ಇದು ಶ್ರೀ ಮೂಲರಾಮದೇವರು, ರಾಮದೇವರು ಭಾರಿ ವಿಶೇಷವಾದ ಬೃಂದಾವನದಲ್ಲಿ ನಾನು ಬಂದು 2ನೇ ತಾರೀಕು 11ನೇ ತಿಂಗಳು 2002ರಲ್ಲಿ 10:45ಕ್ಕೆ ರಾಯರ ಸೇವೆಗಾಗಿ ತೀರ್ಥಹಳ್ಳಿಯಿಂದ ಬಂದು ಇಲ್ಲಿ ಸೇರಿದ್ದೆ. ಸೇರಿದ ನಂತರ 3 ತಿಂಗಳಿನಿಂದ ನಿತ್ಯ ಬೃಂದಾವನದಲ್ಲಿ ರಾಮದೇವ್ರು ಕಾಣಿಸ್ಕೊಳ್ಳೋದು. ನನಗೆ ಅಭಿಷೇಕ ರಾಮದೇವ್ರು ಬೇಕು, ರಾಮದೇವ್ರು ಬೇಕು ಅಂತೇಳಿ ರಾಯರು ನಿತ್ಯ ನನಗೆ ಕೇಳೋರು. ರಾಮದೇವ್ ಅಭಿಷೇಕಕ್ಕೆ ರಾಮದೇವರೆಲ್ಲ ಕೊಡೋ ದೊಡ್ಡದಿದೆ, ಅಭಿಷೇಕ ರಾಮದೇವ್ರು ಬೇಕು ನನಗೆ, ಅಂದರೆ ಮುಷ್ಟಿಯಲ್ಲಿ ಬರ್ತಕ್ಕಂಥದ್ದು ರಾಮದೇವ್ರು ಬೇಕು ಅಂತ ನಿತ್ಯ ರಾಯರು ಬೃಂದಾವನದಲ್ಲಿ ಕಾಣಿಸ್ತಾ ಇತ್ತು. ಅದಕ್ಕಾಗಿ ನಮ್ಮ ತಮ್ಮ ವೆಂಕಟೇಶಾಚಾರ್ಯ ಅಂತಿದ್ದಾರೆ. ಆ ವೆಂಕಟೇಶಾಚಾರ್ಯರಿಗೆ ನಾನು ತಿಳಿಸಿದೆ, ಏನಪ್ಪ ಹಿಂಗೆ ನನಗೆ ಒಂದು ಮೂಲ ರಾಮದೇವ್ರದ್ದು ಕಾಡ್ತಾ ಇದೆ ನನಗೆ, ಇಲ್ಲಿ ರಾಮದೇವ್ರಿಗೆ ಅಭಿಷೇಕಕ್ಕೆ ರಾಮದೇವ್ರು ಬೇಕಂತೇಳಿ, ನೀನು ಏನು ವ್ಯವಸ್ಥೆ ಮಾಡ್ತೀಯ ಅಂತ ನಮ್ಮ ತಮ್ಮನ್ನು ಕೇಳಿಕೊಂಡಾಗ ನಮ್ಮ ತಮ್ಮ ವೆಂಕಟೇಶ್ ಭಟ್ರು ಅದನ್ನು ಸತ್ಯಾತ್ಮತೀರ್ಥರು ಆಗಿರ್ತಕ್ಕಂಥ ಉತ್ತರಾದಿ ಮಠಾದಿ ಅಧಿಪತಿಗಳಾಗಿರ್ತಕ್ಕಂಥ ಪೀಠಾಧಿಪತಿಗಳಾಗಿರ್ತಕ್ಕಂಥ ಉತ್ತರಾದಿ ಮಠ ಸ್ವಾಮಿ ಸತ್ಯಾತ್ಮತೀರ್ಥರು ಇದನ್ನು ಕೊಟ್ಟು ಅಭಿಷೇಕಕ್ಕೆ, ನಿತ್ಯ ಅಭಿಷೇಕಕ್ಕೆ ರಾಮದೇವರು ಬೃಂದಾವನ ಮೇಲಿಟ್ಟು ನಿತ್ಯ ಅಭಿಷೇಕ ಮಾಡುವಂಥ ಒಂದನ್ನು ಕಳಿಸಿದ್ದಾರೆ. ಇದು ಸತ್ಯಾತ್ಮತೀರ್ಥರು ಕೊಟ್ಟಂಥ, ಇದು ನಮ್ಮ ಎಲ್ಲ ಜಗತ್ತಿಗೂ ಕಲ್ಯಾಣವಾಗಲಂತ ಅವರು ಮನಸ್ಥಿತಿ ಇಟ್ಕೊಂಡಿರ್ತಕ್ಕಂಥ ಒಬ್ಬ ಗುರುಗಳು. ಹಾಗೆ ನನಗೂ ಯಾವುದೇ ಆಶೆಗಳು ಇಟ್ಕೊಳ್ಳದೇ ಆ ಮೂಲರಾಮದೇವರ ಒಂದು ಅನುಗ್ರಹದಿಂದ, ಆ ರಾಯನ ಅನುಗ್ರಹದಿಂದ ಆಸೆಗಳನ್ನು ಬಿಟ್ಟು ದೇಶಕ್ಕೀಶನಾಗುವಂಥ ಒಂದು ಇದನ್ನು ಭಾಗ್ಯವನ್ನು ಕೊಟ್ಟಿರ್ತಕ್ಕಂಥ ಶ್ರೀಮದ್ ರಾಘವೇಂದ್ರಗಳು ನನಗೆ ಕನಸಲ್ಲಿ ಬಂದು ಬಂದು ಹೇಳಿ ಹೇಳಿ ಇದನ್ನು ಯಾರಿಗೇನು ಬೈಬಾರದೆ 18 ವರ್ಷ ಕಾಲ ವ್ರತ ಮಾಡ ಅಂತೇಳಿ ಈ ರಾಮದೇವ್ರ ಮೇಲೆ ನಾನು ವ್ರತವನ್ನು ಮಾಡಿದ್ದೇನೆ. ಆ ವ್ರತದ ಫಲ ಇವತ್ತಿಂದ ಎಲ್ಲ ಭಕ್ತರಿಗೂ ಅನುಗ್ರಹವಾಗಲಿ ಅಂತ ಕೂಡ ನನ್ನ ಪ್ರಾರ್ಥನೆ. ಜಗತ್ತಿಗೆ ಒಳ್ಳೆ ಆಗೋದು ಅನ್ನೋದೇ ನನ್ನ ಪ್ರಾರ್ಥನೆ ಇದೆ. ಯಾಕಂದರೆ ನಿತ್ಯ ನಾನು ಬೇಡೋದಷ್ಟೇ, ಸಂಕಲ್ಪ ಮಾಡುವಾಗ ಕೂಡ ಈ ರಾಮದೇವ್ರ ಪ್ರಾರ್ಥನೆ ಮಾಡಿಕೊಂಡೇ ನಾನು ನಿತ್ಯ ಕೂಡ ಜಗತ್ತನ್ನು ಕಲ್ಯಾಣ ಮಾಡು, ನಮಗೂ ಒಳ್ಳೆಯದನ್ನು ಮಾಡು ಅಂತ. ಏನಂದರೆ ನಿನ್ನ ನಿತ್ಯ ಮುಟ್ಟಿ ಪೂಜೆ ಮಾಡೋ ಭಾಗ್ಯ ಕೊಟ್ಟಿ, ಆದ್ದರಿಂದ ಅದು ಯಾವುದೇ ಕಾರಣಕ್ಕೂ ತಪ್ಪದೆ ದುಷ್ಟಶಕ್ತಿಗಳು ಪ್ರಪಂಚದಲ್ಲಿ ಇದ್ದವಾದ್ದರಿಂದ ದುಷ್ಟಶಕ್ತಿ ಕಾಟಗಳು ನಮಗೆ ಬರದ ಹಾಗೆ ಶಿಷ್ಟರನ್ನಾಗಿ ಮಾಡಿ ಜಗತ್ತಿನಲ್ಲಿ ಪ್ರತಿಯೊಬ್ಬರನ್ನು ಶಿಷ್ಟರನ್ನಾಗಿ ಮಾಡುವಂಥ ನನ್ನ ನಿತ್ಯ ಪ್ರಾರ್ಥನೆಯನ್ನು ಆ ರಾಮದೇವರು ಮೂಲಕ ಆ ಶ್ರೀಮದ್ ರಾಘವೇಂದ್ರಗಳು ಮುಖ್ಯ ಪ್ರಾಣ ಎಲ್ಲ ದೇವತೆಗಳು ಕೂಡ ಅನುಗ್ರಹ ಆಗಿದೆ. ಸರ್ವ ದೇವತೆಗಳು ಇವನು ಬಂದ ಮೇಲೆ ಎಲ್ಲ ದೇವತೆಗಳು ಬಂದ ಪರಿವಾರ ಸಮೇತ ಇದೆ ನಮ್ಮಲ್ಲಿ. ಆದ್ದರಿಂದ ಈ ರಾಮದೇವರ ದರ್ಶನ ಮಾಡ್ತಕ್ಕಂಥ ಎಲ್ಲ ಭಕ್ತರಿಗೂ ಪರಮ ಕಲ್ಯಾಣಕರವಾದ ರಾಮದೇವರು. ಆದ್ದರಿಂದ ಅದು ಸತ್ಯ ಆತ್ಮ ತೀರ್ಥರು ಅಂತ. ಸತ್ಯ ಮತ್ತು ಆತ್ಮ, ಆತ್ಮಗಳಿಗೆಲ್ಲ ಕೂಡ ಜಗತ್ತಲ್ಲಿರ್ತಕ್ಕಂಥ ಎಲ್ಲ ಆತ್ಮಗಳಿಗೂ ಕೂಡ ಸತ್ಯದಿಂದ ಬದುಕುವಂಥ ಒಂದು ಮನಸ್ಥಿತಿಯನ್ನು ಕೊಡಲಿ ಅಂತೇಳಿ ಅಂತ ಸತ್ಯಾತ್ಮೀಯರಿಂದ ಬಂದಿರತಕ್ಕಂಥ ಈ ರಾಮದೇವರು ನಿತ್ಯ ಪೂಜೆ ಕೊಡ್ತಾ ಇದೆ. ಅದು ನಮ್ಮ ಹೊಸನಗರದ ಜನತೆಯ ಪರಮಭಾಗ್ಯ.
ಅದು ಯಾರಿಂದಲೂ ಅದು 22 ವರ್ಷದಿಂದ ಒಳಗೆದ್ದಿದ್ದು ಇವತ್ತು ಹೊರಗೆ ದರ್ಶನ ಬರ್ತಾ ಇದೆ ಅಂದರೆ ರಾಮದೇವರಿಗೆ ಈ ಇವತ್ತು ಮಾಡಿರ್ತಕ್ಕಂಥ ಭಕ್ತರು ಅಲಂಕಾರದ ಏನಿದೆಯಲ್ಲ, ಅಲಂಕಾರದ ಒಂದು ಖುಷಿ, ಅವನಿಗೆ ಪ್ರೀತಿಯಾಗಿದೆ.
ಖುಷಿ. ಸಂತೃಪ್ತಿಯಾಗಿದೆ.
ಸಂತೃಪ್ತಿಯಿಂದ ರಾಯರಿಗೂ ತೃಪ್ತಿಯಾಗಿದ್ದಾರೆ. ಆದ್ದರಿಂದ ಆ ತೃಪ್ತಿಗೋಸ್ಕರ ತೋರಿಸು, ಎಲ್ಲರಿಗೂ ಭಕ್ತರು ದರ್ಶನ ಮಾಡಿ, ಇವತ್ತು ದರ್ಶನ ಮಾಡಂತ ಸೂಚನೆ ಕೊಟ್ಟದ್ದಕ್ಕೆ. ಇದು ಬಂದು ಬೇಕಾದಷ್ಟು ವರ್ಷ ಆಯಿತು. ಇದು ಬಂದು 20.